ಅಮ್ಮ ಹೊಟ್ಟೆ ಮುಂಜಾನಿಂದ ಸಾಕಾಗೈತಿ. ಹೊಟ್ಟೆ ಕಡಿದಂದ್ರ ಹೇಳಲಾಸದ. ಪೈಖಾನಿಗೆ ಹೋಗಿ ಬಂದು ಹೋಗಿ ಬಂದು ಮಾಡಿ ಮಾಡಿ ಸಾಕಾಗೈತಿ. ಹಾಳಾದ್ ನನ್ನ ಸೊಸಿ ಮಾಡಿದ ಅಡ್ಗಿ ತಿಂದ ನನ್ನ ಹೊಟ್ಟೆ ಅನ್ನೋದು ಬರಬಾದಾಗ ಹೋಗೈತಿ ನೋಡು. ಎದಕರ ತಿನ್ಯೋ ಅನ್ಸಾಕತತಿ. ಅಮ್ಮ ಹೊಟ್ಟೆ ಮತ್ತೂ ಸಾಕತ್ತೆ. ತರ್ರಾನಿಟ ಪೈಖಾನಿಗೆ ಹೋಗ್ಬರ್ತೀನಿ. ಯಪ್ಪ ಸಾಕಾತ್ರಿ ಯಪ್ಪ, ನಡ್ಯಾಕೂ ಆಗವಲ್ದ. ಹಾಳಾದಕ್ಕೆ ಎಂತ ಅಡ್ಗೆ ಮಾಡಿಕೊಟ್ಲು ಏನು. ನಾನು ಅಡ್ಗೆ ಮಾಡ್ಕೊಂಡು ಉಂಡಿದ್ರ ಚಲೋ ಇತ್ತದ. ಹಾ, ಅದಕ್ಕೊಳ್ಳಿ ಅಡ್ಗೆ ಕಲ್ಕೋ ಅಂತ ಹೇಳಿನ ಸೊಸಿಗೆ. ಹಿಂಗ ಮಾಡಿ ಕೊಡ್ತು ನನ್ನ ಹೊಟ್ಟೆಲ್ಲ ಕಡಿಯಾಕತ್ತತಿ. ಈಗ ಹತ್ತನೇ ಸತ ಹೋಗಿ ಬರ್ದಿದ್ ಪೈಖಾನಿಗೆ. ಒಂದಿಟ ಕುಂದ್ರಂತಡಿ, ಸಮಾಧಾನ ಆದ್ರ ಸಾಕ. ಯವ್ವ ಮತ್ತೆ ಹೊಟ್ಟೆ ಕಡಿಯಾಕತ್ತಿ. ಬಂತಡ್ರಿ ಬನ್ನೊಂದಿಟ. ಇಲ್ಲೇ ಇದ್ರಲ್ಲ ಮತ್ತೆ ಯಾರ ಎಲ್ಲಿ ಹೋದ್ರ? ಅಮ್ಮ ಹೊಟ್ಟೆ ಯಾಕ್ರಿ ಅತ್ಯಾರ, ಏನಾತ? ಏನ ಏನಾತ? ನನ್ನ ಕತಿನ ಮುಗಿದು ಹೋಗೈತಿ, ಇನ್ನೇನಾಗ್ಬೇಕು? ಏ ಬೇಬಿ ಗೋಬಿ ಸಾಕ್ ಸಾಕ ಹೋಗೈತೆ. ಹೊಟ್ಟೆ ಕಡ್ಯಾಕತ್ತ ನಂದು. ಪೈಖಾನಿಗೆ ಹೋಗಿ ಬಂದು ಹೋಗಿ ಬಂದು ಸಾಕ್ ಸಾಕ ಹೋಗೈತೆ. ಮಾತಾಡಕ್ಕೂ ಆಗ್ವಲ್ ನನಗ. ಯಾಕ್ರಿ ಅತ್ತಿಯಾರ, ಒಮ್ಮೆ ನಮ್ಗಿಲ್ಲ ಏನಾತ್ ನಿಮಗ? ಅಲ್ಲ ಮುಂಜಾನೆಗರ ಚಲೋ ಇದ್ರಿ, ಹಾ ಒಮ್ಮೆ ನಮ್ಗಿಲ್ಲ ಏನಾತ್ರಿ ಅತ್ತಿಯಾರ? ನನಗ ಅನ್ನಿಸ್ತತಿ ನೀವು ಏನ ತಿಂದಿರ್ಬೇಕ್ರಿ ಎಲ್ಲಾರ ಏನಾರ. ಹಾ ಅದಕ್ಕ ಹಿಂಗಾಗೈತ್ರಿ ಅತ್ತಿಯಾರ, ಅದಕ್ಕ ಹೊಟ್ಟೆ ಕೆಟ್ಟತ್ರಿ ನಿಮ್ದು. ಹೊಕ್ಕಿರಲ್ರಿ ಅತ್ತಿಯಾರ, ಗೆಳತ್ಯಾರ ಮನಿ ಗೆಳತ್ಯಾರ ಮನಿ ಅಕ್ಕಿ ಮನಿ ಇಕ್ಕಿ ಮನಿ ಅಂತೇಳಿ. ಹಾ ಎಲ್ಲಾರು ಮಾಡಿದ್ ಏನಾರ ತಿಂದಿದ್ದೀರಿ ಅತ್ತಿಯಾರ, ಅಕ್ಕಿ ಮನ್ಯಾಗಟ್ಟು ಇಕ್ಕಿ ಮನ್ಯಾಗಟ್ಟು ಅಂತೇಳಿ. ಅದಕ್ಕ ಹಿಂಗಾಗೈತ್ ನೋಡ್ರಿ ಅತ್ತಿಯಾರ, ಅದಕ್ಕ ಹೊಟ್ಟೆ ಕೆಟ್ಟತ್ರಿ ನಿಮ್ದು. ಯವ್ವ ಮಹಾತಾಯಿ, ಯಾರ ಮನ್ಯಾಗೂ ಏನು ತಿಂದಿದ್ದಕ್ಕಾಗಿಲ್ಲಿದೆ. ನೀನೇ ಏನ ಸ್ಪೆಷಲ್ ಆಗಿ ಅಂತೇಳಿ ನನಗೋಸ್ಕರ ಪ್ರೀತಿಯಿಂದ ಮಾಡೇನಂತ ಕೊಟ್ಟೆಲ್ಲ, ಅದಕ್ಕೆ ತಿಂದಿದ್ದಕ್ಕ ಹಿಂಗಾಗೈತಿದ ಅದನ್ನ ತಿಂದಿದ್ದಕ್ಕ. ಅತ್ತಿಯಾರ ನಾ ಚಲೋನ ಮಾಡಿದ್ನಲ್ರಿ ಅದನ್ನ ತಿಂದು ನೀವು ಹೇಳಿದ್ರಲ್ರಿ ಮಸ್ತ್ ಆಗೈತ್ ಮಸ್ತ್ ಆಗೈತ್ ಅಂತೇಳಿ. ಮತ್ತೀಗ ನನ್ನ ಅಡ್ಗೆ ಹಿಂಗಂತೀರನ್ರಿ ನೀವು? ಏ ಹಾಳದಕ್ಕೆ ಅದೆಲ್ಲ ಚಲೋ ಆಗಿತ್ತ. ಖಾರ ಅಂದ್ರ ಖಾರ, ಹಾ ಖಾರ ಬೆಂಕಿ ಆಗಿತ್ತದ. ನನ್ನ ಮಗ ಕುಂತಿದ್ದಲ್ ಬಾಜುಕ, ಅವ ಏನಾರ ಅನ್ಕೋತಾನಂತ ಹೇಳಿ ಚಲೋ ಆಗೈತನ್ಯ. ಒಂದ್ ಈಟು ಚಲೋ ಆಗಿದ್ದಿಲ್ಲ ಅದು. ಓ ಹೌದನ್ರಿ ಅತ್ಯಾರ, ಖಾರ ಭಾಳ ಆಗಿತ್ತನ್ರಿ ಅದು. ಹಸೆ ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ನಿ ಅದಕ್ಕೆ. ಹಾ ಅವು ಗ್ರೀನ್ ಚಿಲ್ಲಿ ಇರ್ತಾವಲ್ರಿ, ಅವ್ನ ಹಾಕ್ಬಿಟ್ಟಿದ್ನಿ ರೀ. ಅದಕ್ಕೊಂದ್ ಸ್ವಲ್ಪ ಖಾರ ಜಾಸ್ತಿ ಆಗಿರ್ಬೇಕ್ರಿ ಅದು. ಆದ್ರ ಇವತ್ತ ಹಂಗಾಗುದಿಲ್ರಿ ಅತ್ಯಾರ, ಇವತ್ತ ಮಸ್ತ್ ಮಾಡೀನ್ರಿ, ಇನ್ನೊಂಥರ ಸ್ಪೆಷಲ್ ರೀ. ಹಾ ಫೋನ್ಯಾಗ ನೋಡ್ಕೊಂಡು ಭಾರಿ ಮಾಡೀನ್ರಿ ಅತ್ಯಾರ. ತರ್ತಾನೆ ಅದನ್ನ ತಿಂದ್ಬಿಡ್ರಿ. ಈಗ ಹೊಟ್ಟೆ ಕಡೆ ನೀವು ಪೈಖಾನಿಗೆ ಅಡ್ಡಾಡಕತ್ತೀರಿ, ಅದೆಲ್ಲ ಬಂದಕತ್ ನೋಡ್ರಿ ಅತ್ಯಾರ. ಏನ ಮತ್ ಮಾಡಿಯಾ? ಹ್ಞೂ ರೀ ಅತ್ಯಾರ, ಫೋನ್ಯಾಗ ನೋಡ್ಕೊಂಡು ವೆರಿ ಫೇಮಸ್ ಇದ್ದಿದ್ರಿ ಒಂದು ಸ್ಪೆಷಲ್ ಡಿಶ್ ರೀ, ನಿಮಗೋಸ್ಕರ ಮಾಡೀನ್ರಿ ಅತ್ಯಾರ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ ಅದು ನೋಡಾಕ, ಭಾರಿ ಆಗೈತ್ರಿ ಅತ್ಯಾರ. ನೀವು ಒಂದ್ಸತಿ ಟೇಸ್ಟ್ ಮಾಡ್ಬಿಡ್ರಿ, ನಿಮ್ಗೈತಲ್ರಿ ಈಗ ಹೆಲ್ತ್ ಪ್ರಾಬ್ಲಮ್ ಇದೆಲ್ಲ ಹೋಗ್ಬಿಡ್ತೈತ್ರಿ. ನೀವು ಅಡ್ಡಾಡೋದು ಬೇಡ್ರಿ ಪೈಖಾನಿಗೆ, ಕುಂತಲ್ಲೇ ಕುಂದಿರ್ತೀರಿ ಹಂಗಕ್ಕಿರಿ. ಫೋನ್ಯಾಗ ರೀಲ್ಸ್ನಾಗೆಲ್ಲ ಇದ್ರದ ಹವಾ ರೀ, ಮಸ್ತ್ ಅಂದ್ರ ಮಸ್ತ್ ರೀ ಅದು ಡಿಶ್. ನೋಡಾಕಂತ್ರು ಭಾರಿ ಚಂದ ಕಾಣಕತ್ತಿತ್ರಿ. ಅದಕ್ಕ ನಾನು ಅದನ್ನ ನೋಡಿ ಮಾಡೇನ್ರಿ, ಮಸ್ತ್ ಆಗೈತ್ರಿ ಅತ್ಯಾರ. ಏನ್ ಹೇಳ್ರಿ ಸ್ಪೆಷಲ್ ಡಿಶ್? ಏನ? ಚಾಕ್ಲೇಟ್ ದೋಸಾ ರೀ. ಹಾ ದೋಸಾ ಹಿಟ್ಟೊಳಗ ಚಾಕ್ಲೇಟ್ ಹಾಕಿ ಮತ್ತೇನೇನೋ ಐಸ್ ಕ್ರೀಮ್ ಅದೆಲ್ಲ ಹಾಕಿ ಭಾರಿ ನೋಡ್ರಿ ಅತ್ಯಾರ. ಒಮ್ಮೆ ತಿಂದ್ ಬಿಡ್ರಿ ನೀವು, ಮತ್ತೆ ಮತ್ತೆ ಬೇಕಂತೀರಿ. ಆ ಇನ್ನ ಚಾಕ್ಲೇಟ್ ದೋಸೆ ಏನಿನ ಹಾಳದಕ್ಕೆ ಇನ್ನ ಏನೇನ್ ಹಾಕಿ ಮಾಡ್ತೀಯ? ನನಗ ಬ್ಯಾಡ ಅಂದ್ರ ಬೇಡ, ನೀ ಮಾಡಿದ್ದೇನು ಬೇಡ. ಇವತ್ತು ಅನುಭವಿಸಕತ್ತಿದ್ದ ಸಾಕಾಗೈತ್ ನನಗ. ಇನ್ ಇದನ್ ತಿಂದು ಹಾ ಹೇಳಿದೆ ನೀನ ಪೈಖಾನಿಗೆ ಅಡ್ಡಾಡ್ದ ಬೇಡ್ರಿ, ಇಲ್ಲೇ ಕುಂದಿರ್ತೀರಂತೇಳಿ ಹಂಗಾಕತ್ತನ ಬಾಳೆ. ಬೇಡ ಯವ್ವ, ನನ್ ಕೈ ಮುಗಿತೀನಿ, ಬೇಡ ನನಗ. ಅತ್ತಿಯಾರ ನೀವು ಬ್ಯಾಡ ಅಂದ್ರೆ ಹೆಂಗ್ರಿ? ನಾ ಎಷ್ಟು ಪ್ರೀತಿಯಿಂದ ಮಾಡ್ಯಾನ ಗೊತ್ತನ್ರಿ ನಿಮಗೋಸ್ಕರ ಅಂತೇಳಿ. ನೀವು ತಿನ್ನಬೇಕರಿ. ಅಡ್ಗಿ ಮಾಡ್ಲಿಲ್ಲ ಅಂದ್ರ ಏನು ಮಾಡುದಿಲ್ಲ ಏನು ಬರುದಿಲ್ಲ ಅಂತೀರಿ, ಮಾಡಿದ್ರ ತಿನ್ನಾಕೋಲ್ಲ ಅಂತೀರಿ ಅತ್ತಿಯಾರ. ಅದೇನ್ ಗೊತ್ತಿಲ್ರಿ ನನಗ, ನೀವು ತಿನ್ಬೇಕಂದ್ರ ತಿನ್ಬೇಕ ಇವತ್ತ.
ನಾ ಏನಾರ ಇಲ್ಲೇ ಕುಂತಿದ್ನಿ ಅಂದ್ರೆ ಹಾಳಾದಕ್ಕೆ ಅದನ್ನು ತಿನ್ಸೇ ಬಿಡ್ತಾಳ ನನಗೆ. ಈಗ ಈಗಿನಕ್ಕಿಂತ ಬಲ ಆಕತ್ ನನ್ನ ಪರಿಸ್ಥಿತಿ. ಇಲ್ಲಿಂದ ಎಸ್ಕೇಪ್ ಆಗೋದು ಚಲೋ. ಏನ್ ಮಾಡೋದು, ನನ್ನ ಮನ್ಯಾಗ ನನಗೆ ನೆಮ್ಮದಿಲ್ದಂಗ ಆತ್ ನಡಿ. ಹಾಳಾತ್ ಸಸಿ ಎಲ್ಲಿಂದ ಗಂಟು ಬಿತ್ತೋ ಏನೋ ಇದು. ಸ್ಪೆಷಲ್ ಅಡಿಗೆ ಅಂತೇಳಿ ನನ್ನ ಜೀವ ಹಿಂಡಾಕತ್ತೈತಿ. ಅತ್ತಿಯಾರ ನೀವು ತಿನ್ನಬೇಕಾರಿ, ಈಗ ನನಗೆ ಬೇಜಾರಾಕೈತ್ರಿ. ನೀನೂ ಬೇಡ, ನಿನ್ ಸ್ಪೆಷಲ್ ಅಡಿಗೆನೂ ಬೇಡ, ನನ್ನ ಬಿಟ್ಬಿಡ್ರಿ ಬಿಟ್ಬಿಡ್ರಿ ನನ್ನ. ಅತ್ಯಾರ ಅತ್ಯಾರ ಹೋಗೇ ಬಿಟ್ರಲ್ರಿ. ಎಲ್ಲಿ ಹೋಗಿರಿ ಅತ್ಯಾರ, ಎಷ್ಟೊತ್ತಕ್ಕಿರಿ? ಮತ್ತೆ ವಾಪಸ್ ಬರಬೇಕಾ ಅಲ್ಲ? ಆ ಸ್ಪೆಷಲ್ ಅಡಿಗೆ ನಿಮ್ಗ ತಿನ್ಸುದ್ ನಾನು. ನನಗ ಅಡಿಗೆ ಬರುದಿಲ್ಲ ಅಡಿಗೆ ಬರುದಿಲ್ಲ ಅಂತೀರಲ್ಲ, ತಿನ್ರಿ ನನ್ನ ಅಡಿಗೆ ನೋಡ್ರಿ ಹೆಂಗಿರ್ತತೆ ಟೇಸ್ಟ್ ಅನ್ನೋದು. ಎಂತ ಚಲೋ ಕರ್ಚಿಕಾಯಿ ಅದಾವು. ನನ್ನ ಸೊಸಿಗೆ ಒಂದೀಟು ಸಾದಿಲ್ಲ ನೋಡು, ಮುಸ್ರಿ ಬಾನಿಗೆ ಹಾಕಾಕತ್ತತಿ. ಯಾರಿಗಾರ ತಿನ್ನಾರ್ಗಾರ ಕೊಟ್ರ ತಿಂತಾರ. ನಮ್ಮ ಅಕ್ಕನ ಮಗಳು ಎಷ್ಟು ಕಾಜಿ ಮಾಡಿ ಕಟ್ಟೆ ತಿಂತಾರ ಅಂತ ಹೇಳಿ ಈಗ ನೋಡಿರ ಮುಸ್ರಿಗೆ ಹಾಕಾಕತ್ತಾಳವನ್ನ. ಅದಕ್ಕೆ ಹಿಡ್ಕೊಂಡ್ ಕುಂತಾನ ಇಲ್ಲಿ, ಯಾರಾರ ಬಂದ್ರ ತಿನ್ನಾಕರ ಕೊಡ್ತಾನ ಅವ್ರಿಗೆ. ಅಮ್ಮ ಹೊಟ್ಟೆ ಹಾಳಾದಾಗ ನನ್ನ ಸೊಸಿ ಒಂದಿಟ್ಟು ನೆಮ್ಮದಿಯಿಂದ ಮನ್ಯಾಗ ಕುಂದ್ರಬೇಕಂದ್ರ ಕುಂತ್ಕೊಡ್ಲಿಲ್ಲ ನೋಡು. ಅದನ್ ಮಾಡೇನ್ರಿ ಅತ್ಯಾರ, ಇದನ್ ಮಾಡೇನ್ರಿ ಅತ್ಯಾರ ತಿನ್ರಂತೇಳಿ ತಲೆ ತಿನ್ನಾಕತ್ಲ. ಅದಕ್ಕೆ ಎದ್ದು ಬನ್ನಿತ್ತಾಗ ಈ ಜಲಜ್ ಬಂದ್ಲಲ್ಲ, ಆಕಿಗೆ ಯಾರ ಕೊಡೋನ್ ತಡಿ, ತಿಂತಾಳ ಕರ್ಚಿಕಾಯಿ. ಯಾಕ್ಲೇ ಜಲ್ಜ ಹಂಗ್ಯಾಕ್ ಮಾಡಿ ಮಕ್ಕ? ಚಲೋ ಆತ್ ತಗೋ ನೀ ಬಂದಿದ್ದು. ನಾನು ದಾರಿ ಕಾಯಕತ್ತಿದ್ನಿ ಯಾವಕ್ಕೆ ಬರ್ವಾಳಲ್ಲ ಇತ್ತಾಗಂತೇಳಿ, ನೀನ ಬಂದಿ ಚಲೋ ಆತ. ಯವ್ವ ಈ ಮುದುಕ್ ಜೋಡಾತಲ್ಲೇವ, ನಂದ ನನಗೆ ಹತ್ತೈತಿ. ಈ ಮುದುಕಿ ಕುಡಿ ಏನ್ ಮಾತಾಡ್ಕೊಂತ ನಿಂದ್ರಲೇವ ಈಗ. ತಗೋಲಿ ಕರ್ಚಿಕಾಯಿ ಅದ ತಗೋದ, ಎಂತ ಚಲೋ ಆಗ್ಯಾವ ಕರ್ಚಿಕಾಯಿ, ತಿನ್ನು. ನಾವ್ ಅಲ್ಲಿ ಬೇ. ಹ್ಞೂ ಬೆಲ್ಲದ್ದುವ, ಬೆಲ್ಲನ ಹಾಕಿ ಮಾಡೈತಿ, ಮಸ್ತ್ ಆಗ್ಯಾವ ನೋಡ್ ಕರ್ಚಿಕಾಯಿ, ತಗೋ ತಿನ್ನು. ನಾವ್ ಅಲ್ಲಿ ಅಂದ್ರ ಬೆಲ್ಲಂತ ಯವ್ವ ನನಗ ಜೋಡ್ ಮಾಡ್ತಾನ ನೋಡ್ ದೇವ್ರೆಲ್ಲಾನು. ಮನಿಗೆ ಹೋದ್ರ ನನ್ ಸೊಸಿ ಕಾಟ, ಇಲ್ಲೊಂದಿಟ್ಟು ಬಂದ್ರ ಈ ಮುದುಕಿ ಕಾಟ. ನಾವ್ ಅಲ್ಲಿ ಬೇ. ಒಲ್ಲಿ ಯಾಕಲೇ? ಅಲ್ಲ ಕರ್ಚಿಕಾಯಿ ಕೊಡಕತ್ರ ಒಲ್ಲಿ ಅಂತಿಯಲ್ಲಿ, ತಗೋ ತಗೋ ತಿನ್, ಏನಾಗುದಿಲ್ಲ, ಯಾಡ ತಿನ್ನ. ತಗೋ ತಗೋ ತಿನ್, ಯಾಡ ತಿನ್ನ, ಏನಾಗುದಿಲ್ಲ ತಿನ್ನ. ಅಲ್ಲೇ ಬೆಲ್ಲ ಹಾಕಿ ಮಾಡೈತಿ ಅಂತ ಚಲೋ ಅದಾವು, ಕರ್ಚಿಕಾಯಿ ಕೊಡಕತ್ರ ಒಲ್ಲಿ ಅಂತಿಯಲ್ಲಿ, ತಗೋ ತಿನ್, ಏನಾಗುದಿಲ್ಲ ತಿನ್ನ. ತಿನ್ ತಿನ್ ಬಡ ಬಡ ತಿನ್ನ. ನಾವ್ ಅಲ್ಲಿ ಬೇ. ಏಯ್ ಹಂಗ ಒಲ್ಲಿ ಅಂತಿ ತಗೋಲೆ, ತಿನ್ನ ತಿನ್ನ. ಹಾ ಖಾಲಿ ಅದ ನೋಡು, ನೋಡ್ಲಿ ಒಲ್ಲಿ ಒಲ್ಲಿ ಅನ್ಕೊಂತ ಅಟ್ಟು ತಿಂದಿ. ಏ ಮುದುಕಿ ನಾ ಎಲ್ ತಿನ್ನೆ, ನೀನ ತಿನ್ಸಿದಿ, ತಿನ್ನು ತಿನ್ನು ಅಂತೇಳಿ ಬಾಯಾಗ ತುರ್ಕಿದ್ ಹಂಗ. ಯವ್ವ ಕರ್ಮ, ಮೊದ್ಲ ಹೊಟ್ಟೆ ಚಲೋ ಇಲ್ಲ ನಂದು, ಈ ಮುದುಕಿ ಅದ್ರಾಗ ಕರ್ಚಿಕಾಯಿ ತಿನ್ನಿಸ್ತು. ಮುಗೀತ್ ನನ್ ಕತಿ, ಮುಗೀತ್ ನನ್ ಕತಿ, ಗೋವಿಂದನ ನನ್ ಕತಿ. ಅದೇನಂದ್ರಲೇ, ನಮ್ಮ ಅಕ್ಕನ ಮಗಳು ನಮ್ಮ ಅಕ್ಕನ ಮಗಳ ಮನೆಗೆ ಹೋಗಿದ್ದೆ ಒಂದ್ ತಿಂಗಳ ಹಿಂದೆ. ಆಕೆ ಯಾವಾಗ ಚಿಗವ ಕರ್ಚಿಕಾಯಿ ಅದಾವು ತಗೊಂಡ್ ಹೋಗಂತೇಳಿ ಕೊಟ್ ಕಳ್ಸಿದ್ಲಕ್ಕಿ ಒಂದ್ ತಿಂಗಳ ಹಿಂದನ. ಅವ್ನ್ ತಂದ ಡೆಬ್ಬ್ಯಾಗ ಇಟ್ಟಿದ್ ನಾನು, ತಿಂದೇ ಇಲ್ಲ ಯಾರು. ನನ್ ಸಸಿ ಐತಲ್ಲ ಇದ್ದನ, ತೆಗೆದಿಡ್ಬೇಕಿಲ್ಲ ಹೊರಗೆ ತಿಂತಿದ್ದೀವಿ. ಡೆಬ್ಬ್ಯಾಗ ಇಟ್ಬಿಟ್ಟತೆ ಹಂಗ, ನನಗೂ ನೆನಪಿಲ್ಲ ಅದಕ್ಕೂ ನೆನಪಿಲ್ಲ, ಅವು ಡೆಬ್ಬ್ಯಾಗ ಇದ್ಬಿಟ್ಟು ಹಂಗ. ಒಂದಷ್ಟು ತಿಂದಿದ್ದೀವಿ, ಇನ್ನೊಂದಿಷ್ಟು ಅಲ್ಲೇ ಡೆಬ್ಬ್ಯಾಗ ಉಳಿದ್ ಬಿಟ್ಟಾವು, ನೆನಪ ಇಲ್ಲ ನಮಗ. ಈಗ ನೋಡಿಳು ನೋಡಿ ಮುಸ್ರಿಗೆ ಹಾಕ್ತಾನಂದ್ಲ. ಪಾಪ್ಲೆ ಆಕಿ ಎಷ್ಟಿದ್ರಿಂದ ಕಾಜಿಯಿಂದ ಕಟ್ಟಿದ್ಲು ಆ ಚಿಗವ ವೈ ಅಂತ ಹೇಳಿ ನಮ್ಮ ಅಕ್ಕನ ಮಗಳು. ಅದಕ್ಕೆ ಕಟ್ಕೊಂಡ್ ಬಂದಿದ್ದೆ ನಾನು. ಮತ್ತೆ ಕಷ್ಟ ಇದನ್ ಮಾಡಿ ಕಷ್ಟಪಟ್ಟು ಮಾಡ್ಯಾಳ ಅವ್ನ ಕರ್ಚಿಕಾಯಿ. ಈಕೆ ಮುಸ್ರಿ ಬಾನಿಗೆ ಹಾಕಿದ್ರ ನನಗೆ ಜೀವ ಮರ್ಗುದಿಲ್ಲನ, ಅದಕ್ಕೆ ಮುಸ್ರಿ ಬಾನಿಗೆ ಅದಕ್ಕೆ ಹಾಕ್ತಿ ತಗೊಂಬಾ ಇಲ್ಲೇ ಯಾವೇಕಾರ ಬರ್ತಾಳ ನಮ್ಮ ಊರನಕ್ಕಿ ಕೊಡ್ತಾನಕಿಗೆ ಅಂತ ಹೇಳಿ ಬಾಕಲಾಗ ಇಟ್ಕೊಂಡು ಕುಂತಿದ್ದೆ ಅವನು. ನೀನ ತಿನ್ನ ಬಿಟ್ಟು ಮತ್ತಟ್ಟು ಖಾಲಿನ ಮಾಡಿದಿ, ಈಗ ಸಮಾಧಾನ ಆತ್ ನೋಡ್ ನನಗ. ಮುಸ್ರಿಗೆ ಹಾಕಿದ್ರ ಬೇಜಾರಾಕಿತ್ವಾ ನನಗ, ನೀ ತಿಂದೆಲ್ಲ ಈಗ ಸಮಾಧಾನ ಆತ್ ನೋಡು.
ಏನ ಒಂದ್ ತಿಂಗಳಕ್ಕಿಂತ ಮೊದ್ಲಿನ ಕರ್ಚಿಕಾಯ? ಏ ಮುದುಕಿ, ಇದೆಲ್ಲಿ ಹಾಳಾದ ಮುದುಕ್ ಜೋಡಾತೇವ ನನಗ. ನನ್ನ ಹೊಟ್ಟೆ ಮೊದ್ಲ ಕೆಟ್ಟ ಅಡ್ಡಾಡಕತ್ತನ್ ಪೈಕನಿಗೆ. ಈ ಮುದುಕ್ ಬಂದು ಒಂದ್ ತಿಂಗಳಕ್ಕಿಂತ ಮೊದ್ಲಿನ ಕರ್ಚಿಕಾಯಿ ತಿನ್ಸಿಳಲ್ಲ ಯವ್ವ ನನಗ. ಮೊದ್ಲ ಹೊಟ್ಟೆ ಗುಳು ಗುಳು ಹತ್ತೈತಿ, ಆ ಒಂದ್ ಹನಿ ನೀರ್ ಕುಡಿದ್ರ ಸತೆ ನಿಂದ್ರವಲ್ ಹೊಟ್ಟೆ ಪೈಖಾನಿಗೆ ಹೋಗೋದಾಗೈತಿ. ಅಯ್ಯೋ ಮುಗೀತ್ ನನ್ ಕತಿ. ನನ್ ಕೊಲ್ಲಾಕ ಕುಡ್ಯಾರ ಯವ್ವ ನನಗೆ ಇವ್ರು, ಕೊಲ್ಲಾಕ ಜೋಡಾಗ್ಯಾರ ಇವ್ರು. ಅಲ್ಲಿ ಮಕ್ಕ ಹಂಗ್ಯಾಕ್ ಮಾಡಿ ತಿನ್ನಾಕ ಕರ್ಚಿಕಾಯಿ ಕೊಟ್ಟ ನೀ ನೀ ಏನ್ ಮಕ ಹಿಂಗ ಮಾಡಿಯಲ್ಲ? ಖುಷಿಯಿಂದ ಈರೊಂದಿಟ್ಟು ನಗು. ಚಲೋ ಇದ್ದಿಲ್ಲ ಕರ್ಚಿಕಾಯಿ, ಮಸ್ತ್ ಇದ್ದುವು. ಇಂಥ ತಗೊಂಡೋಗಿ ಮುಸ್ರಿಗೆ ಹಾಕಕ್ ನಿಂತತ್ ನನ್ ಸಸಿ, ಅದಕ್ಕ ತಗೊಂಬಂದಿದ್ನ ಯಾವಕಿಗಾರ ಕೊಡ್ತಾನ ಅಂತೇಳಿ. ಈಗ ನೀ ತಿಂದೆಲ್ಲ ನೆನಸ್ಕೋತಿ, ಪಾಪ್ ನನಗ ಮಲ್ಲಮ್ಮಜ್ಜಿ ಕರ್ಚಿಕಾಯಿ ಕೊಟ್ಲ ಅಂತೇಳಿ. ಹೌದಿಲ್ಲ? ಮುಸ್ರಿಗೆ ಹಾಕಿರ ಏನ್ ಬರ್ತತಿ? ಹೌದಿಲ್ಲ? ಹಂಗ ತಿನ್ನೋದನ್ನ ಇದನ್ ಮಾಡ್ಬಾರ್ದು, ಕೇರ್ ಮಾಡ್ಬಾರ್ದು. ತಿನ್ನಾರ್ಕ ಯಾರಿಗಾರ ಕೊಟ್ರ ತಿಂದರ ತಿಂತಾರ, ಮುಸ್ರಿಗೆ ಹಾಕಿರ ಏನ್ ಬರ್ತತಿ? ಹೌದಿಲ್ಲ? ಇವ್ವ ನನ್ ಹೊಟ್ಟೆ ಮತ್ ಕಡೆ ಆಕತ್ತಿ. ಹಾಳಾದ್ ಮುದುಕಿ, ಹಾ ಎಂತದ ಕರ್ಚಿಕಾಯಿ ಕೊಟ್ಟು ಮತ್ತೆ ಹೊಟ್ಟೆ ಕಡೆ ಆಕತ್ತಿ ನಂದು. ಇವ ಪೈಖಾನಿಲೈತೆ ಇವ ನನ್ ಕೊಲ್ಲಾಕ ಜೋಡಾಗ್ಯಾರ ಇವ ಇವ್ರು. ಅತ್ತಾಗ ನನ್ ಸಸಿ, ಇತ್ತಾಗ ಈ ಮುದುಕಿ. ಅಯ್ಯೋ ಜೀವ ಉಳಿದ್ರೆ ಸಾಕಯ್ಯವ. ಪೈಖಾನಿಲೈತೆ ಇವ ಮೊದ್ಲು. ಈ ಬಿಡಾಡಿ ಹಂಗ ಹೋಗ್ಕಾಳ್ ನೋಡು. ತಿನ್ನಾಕ ಬೆಲ್ಲದ ಕರ್ಚಿಕಾಯಿ ಕೊಟ್ಟನಿ, ಕೊಟ್ಟೆ ಅನ್ನೋದೊಂದಿಟ್ಟಿದ್ದು ಇಲ್ಲಿ ನೋಡಿದಕ್ಕೆ ಮಕ ಹಿಂಗ ಮಾಡ್ಕೊಂಡು ಹೋಗೇ ಬಿಡ್ತ. ಅದಕ್ಕೆ ಅನ್ನೋದು ಯಾರಿಗೆ ಚಲೋ ಮಾಡ್ಬಾರ್ದಂತೇಳಿ. ನಾ ಏನ ಪಾಪ ತಿಂತಾಳ ಅಂತೇಳಿ ಕರ್ಚಿಕಾಯಿ ಕೊಟ್ರ ಮಕ ಹಿಂಗ ಮಾಡ್ಕೊಂಡು ಓಡಿ ಹೋತ. ಹೋಗ್ಲಿ ಬಿಡ, ನನ್ನ ಕರ್ಚಿಕಾಯಿ ಖಾಲಿ ಆದವಲ್ಲ, ಈಗ ಸಮಾಧಾನ ಆತ. ಮುಸ್ರಿಗೆ ಹಾಕಿದ್ರ ಬಾಳ್ ಬೇಜಾರಾಕಿತ್ ನನಗ. ಅಯ್ಯೋ ನಮ್ಮ ಅಕ್ಕನ ಮಗಳು ಕಟ್ಟಿತ್ತು ಪಾಪ, ಮುಸ್ರಿಗೆ ಹಾಕಿದ್ವಿ ಮುಸ್ರಿಗೆ ಹಾಕಿದ್ವಿ ಅಂತೇಳಿ. ಈಗ ಸಮಾಧಾನ ಆತ. ಜಲಜಿ ತಿನ್ಲಲ್ಲ, ಯಾರು ತಿಂದ್ರೇನು, ಒಟ್ ತಿನ್ಲಲ್ಲ ಸಾಕಷ್ಟ. ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.